Hi friend, Rajeshwari lifestyle ಸ್ವಾಗತ. ಇಲ್ಲಿ Basavangudi ಬಿಗ್ ಬುಲ್ ಬಂದಿದ್ದೀವಿ. ನಾನು ನಮ್ಮ ಮನೆಯವರು ಬಾಂಬೆ ಪಾವು, ಇಲ್ಲಿ ಮಸಾಲೆ ಪುರಿ ತಿಂದ್ವಿ, ಮಸಾಲೆ ಪುರಿ ತಿಂದ್ವಿ. ಇಲ್ಲಿ ಇಲ್ಲಿ Basavangudi ಬಂದಿದ್ದೀವಿ ನೋಡಿ. ಜಾತ್ರೆ ಶುರುವಾಗಿದೆ ಸೋಮವಾರಕ್ಕೆ. ಕಡಲೆಪುರಿ ಎಲ್ಲ ಇಟ್ಟಿದ್ದಾರೆ. ಬಿಗ್ ಬುಲ್ಗೆ ಬಂದಿದ್ದೀವಿ. ಕಳಕ ಪರಿಸರ ನೋಡ್ಕೊಂಡು ಹೋಗ್ತೀವಿ, ಕಳಕ ಪರಿಸರ ನೋಡ್ಕೊಂಡು ಹೋಗ್ತೀವಿ. ಸೊ ಮಕ್ಕಳು ಸೋಮವಾರದಿಂದ ಟೆಸ್ಟು, ಅದಕ್ಕೆ ಶನಿವಾರನೇ ಬಂದ್ಬಿಟ್ಟಿದ್ದೀವಿ. ನಾನು ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇತ್ತು. ಇದು ನಮ್ಮ ಅಮ್ಮನ ಮನೆ, ಆದರೆ ನಾಳೆ ಹೋಗ್ತೀವಿ ನಮ್ಮ ಅಮ್ಮನ ಮನೆಗೂ. ಇದು ಬಾಂಬೆ ಆ್ಯಂಡ್ ಕೋಲ್ಕತ್ತಾ ಚಾಟ್ಸು ನೋಡಿ, ಸಮೋಸ, ಪಾವ್ ಭಾಜಿ. ಜನದೇನಿದೆ ಏನಿದೆ, ವಡಾಪಾವ, ಬಾಂಬೆ ವಡಾಪಾವ್ ಓ ಎಲ್ಲ ಸಿಗ್ತದೆ ನೋಡಿ, ಮಸಾಲ ಪಾವು ಎಲ್ಲ. ಇಲ್ಲಿ ಬಾ ಇಲ್ಲಿ ಬಿಗ್ ಬುಲ್ ಬಿಹೈಂಡ್ ಬರುತ್ತದೆ. ವಡಾಪಾವ್ ಎಲ್ಲ ಸಿಗುತ್ತೆ. ಇಲ್ಲಿ ಪಾನಿಪುರಿ ಎಲ್ಲ. ಇಲ್ಲಿ ಹೋಟ್ಲಿಗೆ ಬಂದಿದ್ದೀವಿ, ಹೊಸದಾಗಿದೆ. ಕೊಟ್ಟೆ ಕಡುಬು ತೊಗೊತಿದ್ದೀವಿ ಹೊಸ ಹೋಟ್ಲಲ್ಲಿ ನೋಡಿ. ನೋಡಿ, ಕೊಟ್ಟೆ ಕಡುಬು ತೊಗೊಂಡಿದ್ವಿ, ಕೊಟ್ಟೆ ಕಡುಬು, ಉಪ್ಪು ಸಾಂಬಾರು, ರಸ ತಗೊಂಡಿದ್ದೀವಿ ಈಗ. ನೋಡಿ, ಬಿಗ್ ಬುಲ್ ಬ ಇದು ಪಾರ್ಕಿಗೆ ಬಂದಿದ್ದೀವಿ. ಎಲ್ಲ ಮನೆಯವ್ರು ನಿಂತ್ಕೊಂಡವ್ರೆ. ಹಾಯ್, ಆ ಹಾಂ ಹಾಂ ನಿಂತ್ಕೊಂಡಿದ್ದೀವಿ. ನಾವಿಬ್ಬರೇ ಬಂದಿದ್ದೀವಿ ನೋಡ್ರಿ. ಇಡ್ಲಿ ತಿಂದಿದ್ದಾಯ್ತು ಹೋಟ್ಲಲ್ಲಿ. ನಡೀರಿ, ಹೋಗ್ತಾ ಹೋಗ್ತಾ ಇದು ಮಾಡೋಣ, ಹೋಗ್ತಾರ. ಬಿಗ್ ಬುಲ್ ಪಾರ್ಕ್ ಬಂದಿದ್ದೀವಿ, ಕಳಕ ಪರ್ಸೆಗೆ ಹೋಗ್ತಾ ಇದ್ದೀವಿ. ಇಡ್ಲಿ ತಿಂದಿದ್ದು ಹೊಟ್ಟೆ ತುಂಬ್ತು. ಇಡ್ಲಿ ಸಾಂಬಾರು ರಸಮ್ ಅಂತ ಇಲ್ಲಿ ಸ್ಪೆಷಲಾಗಿ. ವಡೆ ಎಲ್ಲ ಆಯಿತು, ಹೋಗ್ತಾ ಇದ್ದೀವಿ. ಮಕ್ಕಳು ಓದ್ಕೋತಾ ಇದ್ದಾರೆ, ಈಗ ಹೋಗ್ಬೇಕು. ಇನ್ನು ಅರ್ಧ ಗಂಟೆ ಇದ್ಬಿಟ್ಟು ಹೋಗ್ತೀವಿ. ನೋಡಿ ಬಿಗ್ ಬುಲ್ ಪಾರ್ಕ್ ನಮ್ಮ ಮನೆಯವ್ರು ಹೋಗ್ತಾವ್ರೆ. ಇದೆಲ್ಲ ತೋರಿಸಿದ್ದೀನಿ ಒಂದಿನ Basavangudi ಪಾರ್ಕ್ನೆಲ್ಲ. ನೋಡಿ, ಚೆನ್ನಾಗಿದೆ. ಅವರೆಲ್ಲ ಕವಿಗಳು. ಬಿಗ್ ಬುಲ್ ಪಾರ್ಕ್ ಬನ್ನಿ, ಎಲ್ಲರೂ ನೋಡ್ತಾನೆ ಬನ್ನಿ. ಹಾಂ ಹಾಂ ಕೊಡಿ, ಪ್ರಶಾಂತವಾಗಿದೆ. ನೀವೇ ಎಲ್ಲ ಹಿಡ್ಕೊಟ್ಟಿದ್ದು ಸಲ. ಇದೆಲ್ಲ ಪ್ರಶಾಂತವಾಗಿದೆ. ಸೆಕೆ ಅದು ನೋಡಿ, ಪಾರ್ಕ್ ಇವತ್ತು ಹಂಗೆ.
ಸಾಕು, ಸ್ಟೋರೇಜ್ ಆಗುತ್ತೆ ಇದು. ಎಲ್ಲ ತೆಗೀರಿ. ಜಿರಾಫೆ ನೋಡಿ, ಜಿಂಕೆ ಸ್ಟ್ಯಾಚು. ಮಕ್ಕಳು ಕರ್ಕೊಂಬಂದ್ರೆ ಚೆನ್ನಾಗಿರುತ್ತೆ. ಅಲ್ಲಿ ಆಟ ಆಡೋಕ್ಕೆ ಪಾರ್ಕು ಇದೆ. ಬಿಗ್ ಬುಲ್ಗೆ ಬಂದಿದ್ದೀವಿ, ದೊಡ್ಡ ಬಸವ. ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ ನೋಡಿ. ಬಿಗ್ ಬುಲ್ಗೆ ಬಂದಿದ್ದು ದೊಡ್ಡ ಬಸವ. ಕ್ಯಾಮ್ರಾ ಎಲ್ಲ ಇಲ್ಲ. ಬಿಗ್ ಬುಲ್ ದರ್ಶನ ಆಯಿತು. ಅಷ್ಟೇ ಬಿಡು, ಸಾಕು. ಬಿಗ್ ಬುಲ್ ಚಾಟ್ ಎಲ್ಲ ಮಾಡ್ತಿದ್ದಾರೆ ನೋಡಿ. ಇಲ್ಲ ಆಟ ಆಡೋದೆಲ್ಲ ಬಂದ್ಬಿಟ್ಟಿದೆ. ಮಕ್ಳಿಗೆ ಎಕ್ಸಾಮು ನೋಡೋಣ, ಆದ್ರೆ ಮಂಗಳವಾರ ಕರ್ಕೊಂಡು ಹೋಗ್ತೀವಿ. ಚಾಟ್ ಕಳೆಪುರಿ ನೋಡಿ, ಆಟ ಆಡೋದೆಲ್ಲ ನೋಡಿ, ಆಟ ಆಡೋಕೆ ಮಕ್ಳಿಗೆ. ಅದು ಕಳಕ ಪರ್ಸ ಜಾತ್ರೆ. ಇಲ್ಲಿ ದೊಡ್ಡ ಗಣಪತಿಗೆ ಹೋಗ್ತಾ ಇದೀವಿ ಈಗ. ಚಾಟ್ ನೋಡಿ, ಕಳೆಪುರಿ ನೋಡಿ, ತುಂಬ ಫೇಮಸ್ ಇದು ಕಳಕ ಪರ್ಸ. ಆಟ ಸಾಮಾನು ಎಲ್ಲ ಬಂದಿದೆ ನೋಡಿ, ಆಟ ಸಾಮಾನು, ಕೀ ಚೈನ್ಸು. ಗಣಪತಿಗೆ ಹೋಗ್ಲಿಲ್ಲ.
ದೊಡ್ಡ ಗಣಪತಿಗೆ ಬಂದಿದ್ದೀವಿ ನೋಡಿ. ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಮನೆಯವ್ರು ವಾಡೆ ಹೋದ್ರು. ನಾನು ಇಲ್ಲೇ ತುಂಬಲೇ ನೋಡಿ ಚೆನ್ನಾಗಿ ಕಾಣ್ತಿದೆ ದೊಡ್ಡ ಗಣಪತಿ, ಅಲಂಕಾರ ಮಾಡಿದೆ ಚೆನ್ನಾಗಿ. ನೋಡಿ ಎಷ್ಟು ಜನ, ತುಂಬಾ ಜನ ಬಂದಿದ್ದಾರೆ ನೋಡಿ. ಇಲ್ಲೇನೋ ಆರ್ಗಾನಿಕ್ ಬೆಲ್ಲ ಎಲ್ಲ ಮಾಡ್ತಾ ಇದಾರೆ ನೋಡ್ರಿ. ಆರ್ಗಾನಿಕ್ ಬೆಲ್ಲಗಳು ಕೃಷಿ ಇಲಾಖೆ ನೋಡ್ರಿ, ಆರ್ಗಾನಿಕ್ ಬೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೇಳಿ, ಮಂಡ್ಯದ ಎಲ್ಲಿ ಎಲ್ಲಿ ಯಾವ ಊರಿಂದ ಬಂದ?
ಇದು ಮಂಡ್ಯ ಮಂಡ್ಯದ ಬೆಲ್ಲ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಮಂಡ್ಯದ ಬೆಲ್ಲ, ಆರ್ಗಾನಿಕ್ಕು, ರಾಸಾಯನಿಕ ಮುಕ್ತ ಬೆಲ್ಲ.
ಹಾ ಹಾ ಆರ್ಗಾನಿಕ್ಕು. ಹ್ಞೂ ಹ್ಞೂ ಹಾಂ ಹಾಂ
ಅಂದರೆ ಇದು ಇವತ್ತಿನ ಆರೋಗ್ಯ ಸ್ಥಿತಿಗೆ ಒಳ್ಳೆ.
ಹ್ಞೂ ಹ್ಞೂ
ಮೊದಲೆಲ್ಲ ಕೆಮಿಕಲ್ ಹಾಕ ಬಳಸ್ತಾ ಇದ್ರು, ಈಗ ಏನು ಕೆಮಿಕಲ್ ಇಲ್ಲದೇ ಈ ಬೆಲ್ಲ ಒಂದು ತಯಾರು ಮಾಡ್ತಾ ಇದೀವಿ.
ಹಾಂ
ಇದು ಆರೋಗ್ಯಕ್ಕೆ ಒಳ್ಳೆ ಒಂದು ಆಹಾರ ಅಂತ ಹೇಳೋಕೆ ಒಳ್ಳೇದು.
ಮಕ್ಕಳಿಗೆಲ್ಲ ಒಳ್ಳೇದು, ದೊಡ್ಡವ್ರಿಗೆ ಒಳ್ಳೇದು.
ಮಕ್ಕಳಿಗೆ ಅಲ್ಲಿ ಬಾಣಂತಿಯರಿಗೆ ಆಗ್ಬೋದು, ಎಲ್ಕ ಶುಗರ್ ಇರ್ಬಿಡೋದು, ಶುಗರ್ ಹಾಂ ಮಾಡೋರ್ಗೆ ಎಲ್ಕ ಒಳ್ಳೇದು, ಆರೋಗ್ಯ ದೃಷ್ಟಿಲಿ ಒಳ್ಳೇದು ಅಂತ ನಾವು ಇದೊಂದು ಉತ್ಪಾದನೆ ಮಾಡ್ತಾ ಇದೀವಿ ಮೇಡಮ್.
ಬೆಲ್ಲದ ಪುಡಿ ಈಸಿ ಒಬ್ಬಟ್ಟು ಮಾಡೋರ್ಗೆ, ಲೇಡೀಸ್ಗಳಿಗೆಲ್ಲ ಅನುಕೂಲ. ಹಾಂ ಹಾಂ ಏನೇನು ವೆರೈಟೀಸ್ ಇದೆ ನಿಮ್ಮ ಹತ್ರ?
ನಮ್ಮದೇ ಪುಡಿ ಇದೆ, ಆಣಿ ಬೆಲ್ಲ ಇದೆ, ಅಚ್ಚಿದೆ.
ಹ್ಞೂ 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 ತೋರಿಸ್ರಿ ಕೈಯಲ್ಲಿ.
ಇದು ಆಣಿ, ಇದು ಪುಡಿ.
ಹ್ಞೂ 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 ಹ್ಞೂ
ಹಚ್ಕೊಳ್ಳೋಣ ಒಂದಲ್ಲಿ.
ನಿಮ್ಮದು ಯಾವ ಯಾವಾಗಲೂ ಎಲ್ಲಿ ಸಿಗ್ತೀರಾ ಇದು? ಇಲ್ಲ ಅಂದರೆ ಮಂಡ್ಯದಲ್ಲನಾ ನಿಮ್ಮದು ಮೇಯ್ನು?
ಮಂಡ್ಯ ಮಂಡ್ಯದಲ್ಲಿ ಸಿಗ್ತೀವಿ, ಮಂಡ್ಯ ಮಂಡ್ಯದಲ್ಲಿ
ಎಲ್ಲ ತೋರಿಸ್ಬಿಡಿ ಮೇಡಮ್.
ಹ್ಞೂ ಅದೇ
ಹಾಂ ಎಲ್ಲ ಸಿಗುತ್ತೆ.
ಇಲ್ಲಿರುವಂಥ ಟೈಪ್ಸ್ ಆಫ್ ಎಲ್ಲ ಎಲ್ಲ ನಮ್ಮಲ್ಲಿ ಸಿಗುತ್ತೆ.
ಹಾಂ
ನೋಡಿ ಬೆಲ್ಲ ನೋಡಿ ಚೆನ್ನಾಗಿ ಜೋಡಿಸಿದಾರೆ, ಒಳ್ಳೆ
ಎಲ್ಲ ಸಾವಯವ ತಯಾರು ಮಾಡ್ತಾ ಇದೀವಿ,
ಹಾಂ ಹಾಂ
ಮದ್ವೆ ಮನೆ ಇದ್ದಂಗೆ.
ಸಾವಯವ ತಯಾರು ಮಾಡ್ತಾ ಇದೀವಿ.
ಇದು ನಮ್ಮ ಕೃಷಿ ಜಂಟಿ ಕೃಷಿ ನಿರ್ದೇಶಕರಾದಂಥ ಅಶೋಕ್ ಸರ್ ಅವರು
ಪ್ರತಿಯೊಬ್ಬರು ಈ ಬೆಲ್ಲನೇ
ಹೌದಾ?
ನಮಗೆ ಈ ಉನ್ನತ ಮಟ್ಟದ ಬೆಲ್ಲ ತಯಾರು ಮಾಡಿ ಅಂತ ಹೇಳಿ.
ತಿನ್ನಕ್ಕೆ ಇಚ್ಛೆ ಪಡಿ, ಆರೋಗ್ಯ ಪಡ್ಕೊಳ್ಳಿ.
ನಿಮ್ಮ ಹೆಸರು?
ಚೌಡೇಶ್ ಅಂತೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಚಂದ್ರು ಅಂತ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ ಆಯ್ತು. ನೋಡಿ ಮಂಡ್ಯದವರೆಲ್ಲ ಇಷ್ಟ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ಆಯ್ತು ನೋಡಿ, ಕೆಂಪು ಅಕ್ಕಿ ಆಟ ಆಡೋದೆಲ್ಲ ಹೆಂಗ್ ಬಂದಿದೆ ನೋಡಿ. ಕಳಕ ಪರ್ಸೆ ಆಟ ಆಡೋದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ನೋಡಿ. ಕಳಕ ಆಟ ಸಾಮಾನೆಲ್ಲ ಇದೆ ಮಕ್ಕಳಿಗೆ. ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಹೂವು ಎಲ್ಲ. ಕಾಲೇಜ್ ಸ್ಟೂಡೆಂಟ್ಸ್ ಬಂದಿದ್ದಾರೆ ನೋಡಿ.
ಐಟಮ್ಸ್ ಏನು ಬೇಕ್ರಿ? ಏನು ಬೇಕು ಕೇಳ್ತಾ ಇದ್ದೀರಾ?
ಏನೋ ಬೇಡ, ಸುಮ್ಮನೆ. ಇದೆಷ್ಟಿದು?
ತುರಿಯಮಣೆ ಇದು ಎಷ್ಟು ತುರಿಯಮಣೆ? ಬಳೆಗಳು ನೋಡಿ, ಕಲರ್ಫುಲ್ ಆಗಿದೆ, ಚೆನ್ನಾಗಿದೆ ಎಲ್ಲ ಬೊಂಬೆಗಳು. ಕೃಷ್ಣ
ಇದೆಲ್ಲ ನಮ್ದು ಮನೆ ಫುಲ್ ದೊಡ್ಡ ಮನೆ ಗೊತ್ತಾ, ಡೂಪ್ಲೆಕ್ಸ್ ಮನೆ.
ನೋಡಿ, ಬುದ್ಧ ಎಲ್ಲ ಇದೆ ನೋಡು. ಮಾವಿನಕಾಯಿ ನಡಿಯಪ್ಪ ಹೋಗೋಣ.
ನೋಡಿ.
ನೋಡಿ ಬಟಾಣಿ ನೋಡಿ, ಕಳಕಾಯಿಗಳು ಐವತ್ತು ರೂಪಾಯಿ ಕೆ ಜಿ ಆಗ್ಬಿಟ್ಟವೆ ಈ ಸಲ. ಇಪ್ಪತ್ತೈದು ರೂಪಾಯಿ ಕಳಕಾಯಿ ಇದೆಯಲ್ಲ, ಐವತ್ತು ರೂಪಾಯಿ ಅಂತಾರೆ. ನಾವು ನೂರು ರೂಪಾಯಿ ಮೂರು ಸೇರು ಕೊಡೋದ್ರೆ ಕೊಡಲ್ಲ. ಒಂದು ವಾರ ಬಿಟ್ಕೊಂಡು ಬಂದರೆ ಹತ್ತು ರೂಪಾಯಿ ಕೊಡ್ತಾರೆ ಇಲ್ಲಿ. ಡ್ರಮ್ಸ್ ಸಾಕು ಬಾಪ, ಕಬ್ಬಿನ ಕುಡ್ಕೊಂಡು ಹೋಗ್ಬಿಡೋಣ. ಅಯ್ಯ ಬೇಡಪ್ಪ, ಹತ್ತು ರೂಪಾಯಿ ತಗೋ, ಜಾತ್ರೆ ಬಂದ ತಗೋಬೇಕು ಅಂತಾರೆ. ಹತ್ತು ರೂಪಾಯಿ ಲೀಟರ್ ನೋಡಿ ಬೊಂಬೆಗಳೆಲ್ಲ ಚೆನ್ನಾಗಿ. ಕೃಷ್ಣ ಕಬ್ಬಿನಲ್ಲಿ ಕುಡಿಯೋಕೆ ಬಂದಿದ್ದೀವಿ, ಮಗ್ಗಲ್ಲಿ ಕೊಡ್ತಾರೆ. ಹಾಯ್ ಫ್ರೆಂಡ್ಸ್, ಕಳಕ ಪರ್ಸ್ ಆಯಿತು ಮೊನ್ನೆ. ಇವತ್ತು ಕಾರ್ತಿಕ್ ಸೋಮವಾರ, ಇಲ್ಲಿ ಪ್ರಸನ್ನ ಪಾರ್ವತಿ ತಿರ್ಗಾ ಬಂದಿದ್ದೀನಿ. ಮಕ್ಕಳು ಟೆಸ್ಟು ನಮ್ಮ ಮನೆಯವರು ಓದಿಸ್ತಿದ್ದಾರೆ. ಇಲ್ಲೆಲ್ಲ ನೋಡಿ ಎಲ್ಲ ದೀಪಗಳು ಹಚ್ತಿದ್ದಾರೆ. ಪ್ರಸನ್ನ ಪಾರ್ವತಿ ತೋರಿಸಿದ್ದೀನಲ್ಲ ಒಳಗಲ್ಲಿ ಗಳೆಲ್ಲ ಹಚ್ಚಿದ್ದಾರೆ ನೋಡಿ, ಎಲ್ಲ ದೀಪಗಳು ಹಚ್ಚಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಹ್ಮ್ ದೀಪ ನೋಡಿ, ಪ್ರಸನ್ನ ಪಾರ್ವತಿ ಗೋಪುರ ಲೈಟಿಂಗ್ ಎಲ್ಲ ಹಾಕಿದ್ದಾರೆ ನೋಡಿ. ಇಲ್ಲಿ ಪ್ರಸಾದ ಕೊಡ್ತಾರೆ ದಿನ, ಇಲ್ಲಿ ಪ್ರಸಾದ ಎರಡು ಟೈಮ್ ಕೊಡ್ತಾರೆ. ಶಿವ ಗಣಪತಿ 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 ಪ್ರಸಾದ ಪ್ರಸಾದ ಕೊಡ್ತಾರೆ. ಕಾರ್ತಿಕ್ ಸೋಮವಾರ ನೋಡಿ, ಎಲ್ಲ ಲೈಟ್ ಅಲಂಕಾರ. ಇದು ಶಿವ ದೀಪ ಅಣಿಸ್ತೆ ಇವತ್ತು ಕಾರ್ತಿಕ್ ಸೋಮವಾರ, ಒಳ್ಳೇದು ಹಚ್ಚಿದ್ರೆ.